ಸಪ್ರೇಟ್ ಅಕೌಂಟ್ ಇರುತ್ತೆ.
ಮತ್ತೆ ಬಿಜೆಪಿ
ಆಮೇಲೆ ನಮ್ಮ ಮುಜರಾಯಿ ಇಲಾಖೆ ಕೂಡ ಬರೋದಿಲ್ಲ, ಧಾರ್ಮಿಕ ಪರಿಷತ್ತಿಗೆ ಮಾತ್ರ ಈ ಪೂಲ್ ಫಂಡ್ ಬರುತ್ತೆ,
ಈ ಕಾನೂನು ಮುಸ್ಲಿಂ ದೊಡ್ಡ ದೊಡ್ಡ ಮಸೀದಿ ದರ್ಗಾಗಳಿಗೆ ಅನ್ವಯ ಆಗೋದಿಲ್ಲ ಅಲ್ಲ, ಅವುಗಳಿಗೆ ಈ ಕಾನೂನು ಅನ್ವಯ ಆಗುತ್ತಾ ಅಂತಂದು
ಒಂದು ಪೈಸಾ ಕೊಡೋದಿಲ್ಲ. ಇದು ನಾನು ಮಾತಾಡ್ತಿರ್ತಕ್ಕಂಥದ್ದು ಹಿಂದೂ ಧಾರ್ಮಿಕ ಪರಿಷತ್ತು.
ಓನ್ಲಿ ಫಾರ್
ನಾನು ಇದಕ್ಕೆ ಹಿಂದೂ ಧಾರ್ಮಿಕ ಪ ಇದಕ್ಕೆ ಮಂತ್ರಿ ನಾನು ಅಲ್ವಾ? ಅವ್ರದ್ದು ಬೇರೆ ಕಾನೂನು ಇರುತ್ತೆ, ನಮಗೆ ಬೇರೆ ಅವ್ರಿಗೆ ಬೇರೆ ಅಷ್ಟೇ.
ಈ ವಿಜೇಂದ್ರ ಅವರು ಹೇಳ್ತಾ ಇರ್ತಕ್ಕಂಥದ್ದು ಸರ್,
ವಿಜಯೇಂದ್ರ ಅವರ ಅಪ್ಪನೇ ಮಾಡಿದ್ದು, ಯಡಿಯೂರಪ್ಪ ಅವರು.
ಈ ಮಗ ವಿರೋಧ ಮಾಡ
ವಿಜೇಂದ್ರ ಅವರಪ್ಪ ಯಡಿಯೂರಪ್ಪ ಅವರಿದ್ದಾರಲ್ಲ, ಅವರೇ ಎರಡು ಸಾವಿರದ ಹನ್ನೊಂದರಲ್ಲಿ ಕಾನೂನು ತಂದಿದ್ದು. ಐದು ಪರ್ಸೆಂಟ್ ಇತ್ತು ಕಾಮನ್ ಆಗಿ ಎಲ್ಲ ದೇವಸ್ಥಾನಕ್ಕೆ. ಐದರಿಂದ ಹತ್ತು ಲಕ್ಷ ಇರ್ತಂಥದ್ದಕ್ಕೆ ಐದು ಪರ್ಸೆಂಟ್ ಮಾಡಿದ್ರು. ಹತ್ತು ಲಕ್ಷ ಆದಾಯ ಇರ್ತಕ್ಕಂಥದ್ದಕ್ಕೆ ಹತ್ತು ಪರ್ಸೆಂಟು ಪೂಲ್ ಫಂಡು ಗ್ರಾಸ್ ಮೇ ಮಾಡಿದ್ರು, ಗ್ರಾಸ್ ಮಾಡಿದ್ರು.
ಅಪ್ಪ ಮಾಡಿದ ಕಾನೂನಿಗೆ ಮಗ ವಿರೋಧ ಮಾಡ
ಅವರು ಮಾಡ್ತಾರೆ, ನಾವೇನು ಮಾಡೋಣ ಹೇಳಿ. ಅಲ್ಲಿ ವಿಧಾನಸಭೆಯಲ್ಲಿ ಅವ್ರ ಪಕ್ಷದವರೆಲ್ಲ ಸ್ವಾಗತ ಮಾಡಿದ್ದಾರೆ. ಆಮೇಲೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗೆ? ನಲವತ್ತು ಸಾವಿರ ಜನ ಇವರಿದ್ದಾರೆ, ಯಾರು ಅರ್ಚಕರಿದ್ದಾರೆ, ಆಮೇಲೆ ನೌಕರರಿದ್ದಾರೆ. ಅವರಿಗೆ ಮನೆ ಕಟ್ಕೊಡೋದು, ಇನ್ಶೂರೆನ್ಸು, ಅವ್ರ ಮಕ್ಕಳಿಗೆ ಓದೋದಕ್ಕೆ ಸಪೋರ್ಟ್ ಮಾಡೋದು, ಮತ್ತು ಪ್ರತಿ ವರ್ಷ ಸಾವಿರ ಸಾವಿರದ ಇನ್ನೂರು ದೇವಸ್ಥಾನಕ್ಕೆ ಅನುದಾನ, ಸಿ ಗ್ರೇಡ್ ದೇವಸ್ಥಾನಕ್ಕೆ. ಸಿ ಗ್ರೇಡ್ ದೇವಸ್ಥಾನಗಳು ಹೇಗಿರುತ್ತೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ? ಪ್ರತಿ ವರ್ಷ ಕೊಡ್ತೀವಿ. ಇದಕ್ಕೆ ಮುಂಚೆ ಯಾಕೆ ಕೊಡಲಿಲ್ಲ?
ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ, ಹಿಂಗಾಗಿ ದೇವಸ್ಥಾನಗಳಿಗೆ ಕೈ ಹಾಕ್ತಾರೆ.
ಅಲ್ಲಲ್ಲ, ಸರ್ಕಾರದ ಅಲ್ಲ, ಈಗ ಹಿಂದೆ ಎಲ್ಲ ಉಂಡಿ ಸರ್ಕಾರ ಎಲ್ಲ ತುಂಬೋಗಿತ್ತಲ್ಲ ಬಿ ಜೆ ಪಿಯವರಿದ್ದಾಗ, ಯಾಕಪ್ಪ ಈ ದೇವಸ್ಥಾನಗಳು ಕೊಡಲಿಲ್ಲ?
ದೇವಸ್ಥಾನದ ಹುಂಡಿ ಕೈ ಹಾಕಿದ್ದಾರೆ ಅಂತ ಹೇಳಿ
ಯಾಕಪ್ಪ ಅರ್ಚಕರಿಗೆ ಏನು ಸಹಾಯ ಮಾಡಲಿಲ್ಲ? ಅವ್ರಿಗೆ ಇನ್ಶೂರೆನ್ಸ್ ಯಾಕೆ ಮಾಡಲಿಲ್ಲ? ಅವ್ರ ಮಕ್ಕಳಿಗೆ ಯಾಕೆ ಸಹಾಯ ಮಾಡಲಿಲ್ಲ? ಅವ್ರ ಮನೆಗಳು ಕಟ್ಟೋದಕ್ಕೆ ಯಾಕೆ ಸಹಾಯ ಮಾಡಲಿಲ್ಲ ನೀವು ಅಲ್ವಾ? ಸಿ ಗ್ರೇಡ್ ದೇವಸ್ಥಾನಗಳು ಯಾಕೆ ನೀವು ಸಹಾಯ ಮಾಡಲಿ? ನಿಮ್ಮ ಅವಧಿನಲ್ಲಿ ತುಂಬು ತುಳುಕ್ತಾ ಇತ್ತಲ್ಲ ಯಾವುದು ಇದರಲ್ಲಿ, ಯಾವುದರಲ್ಲಿ, ಬೊಕ್ಕಸದಲ್ಲಿ, ಯಾಕಪ್ಪ ಮಾಡಲಿಲ್ಲ ನೀವು ಬಿ ಜೆ ಪಿಯವರು? ನಮ್ಮ ಸರ್ಕಾರದಲ್ಲಿ ಬೊಕ್ಕಸ ಖರ್ಚು ಬರ್ತಾ ಇರುತ್ತೆ, ಖರ್ಚು ಆಗ್ತಾ ಇರುತ್ತೆ. ನಾವು ರಾಜಕಾರಣಕ್ಕೂ ಧರ್ಮಕ್ಕೂ ಬೆರೆಸೋದಿಲ್ಲ ಅಲ್ವಾ? ಅವರು ಮತಕ್ಕೋಸ್ಕರ ರಾಜಕಾರಣದಲ್ಲಿ ಧರ್ಮವನ್ನು ಬೆರೆಸ್ತಾರೆ, ಬೇಕಂತಲೇ ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅಷ್ಟೇ.
ಸರ್.
ನಮಗೂ ಅವ್ರಿಗೂ ವ್ಯತ್ಯಾಸ.
ಕೊನೆಯದಾಗಿ ಲೋಕಸಭಾ ಆಗ್ತಾ ಇದ್ದಾರೆ.
ಈಗ ಬಿ ಜೆ ಪಿ ಪಕ್ಷ ಮುಳುಗೋಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಅಲ್ವಾ? ಅವ್ರ ಬಗ್ಗೆ ಯಾರಿಗೂ ವಿಶ್ವಾಸ ಇಲ್ಲ. ಆ ಸೌಕಲ್ ನಾಣ್ಯಗಳು ಯಾಕೆ ತಲೆ ಕೆಡಿಸ್ಕೋಬೇಕು ಬಿಡಿ, ಇದೆ ಎಲ್ಲ.
Right. Right.